ಶ್ರೀನಿವಾಸಪುರ ಪಟ್ಟಣದ ದಯಾನಂದ ರಸ್ತೆ ಜಗಜೀವನ ಪಾಳ್ಯದಲ್ಲಿ ಅಂಬೇಡ್ಕರ್ ಯುವಕರ ಬಳಗದಿಂದ ಹಮ್ಮಿಕೊಳ್ಳಲಾಗಿದ್ದ ಗೌರಿ ಗಣೇಶ ವಾರ್ಷಿಕೋತ್ಸವದ ಅಂಗವಾಗಿ ದಿವಂಗತ ಕೌನ್ಸಿಲರ್ ಎಂ ಶ್ರೀನಿವಾಸ್ ಅಭಿಮಾನಿ ಬಳಗದಿಂದ ಶುಕ್ರವಾರ ಹಮ್ಮಿಕೊಳ್ಳಲಾದ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಡಾಕ್ಟರ್ ಚಂದ್ರಕಲಾ ಶ್ರೀನಿವಾಸನ್ ಅವರು ಬಹುಮಾನಗಳನ್ನು ವಿತರಿಸಿ ಮಾತನಾಡಿ, ಜೀವನದ ಸವಾಲನ್ನ ಎದುರಿಸುವ ಶಕ್ತಿ ಸಾಮರ್ಥ್ಯವನ್ನ ಬೆಳೆಸಿಕೊಳ್ಬೇಕು, ಸಾಧನೆಯ ಮೆಟ್ಟಿಲನ್ನ ಏರುವ ತುಡಿತ ನಮ್ಮಲ್ಲಿ ಇರಬೇಕು ಅಂತ ತಿಳಿಸಿದರು. ಸಾಧನೆಯ ಹಾದಿ ಸುಗಮವಲ್ಲ, ಛಲವಿದ್ದವರು ಮಾತ್ರ ಆ ಹಾದಿಯಲ್ಲಿ ಸಾಗಲು ಸಾಧ್ಯ. ನಮ್ಮ ಕ್ರಿಯೆಗಳಿಗೆ ಪೂರಕವಾಗಿ ಪ್ರತಿಕ್ರಿಯೆ ಇರ್ತದೆ. ಮಾಡುವ ಕೆಲಸದಲ್ಲಿ ಶ್ರದ್ಧೆ, ನಿಷ್ಠೆ ಮತ್ತು ನೈತಿಕ ಮೌಲ್ಯ ಇರಬೇಕು. ಮರಳಿ ಯತ್ನವ ಮಾಡು ಎಂಬ ಮಾತಿನಂತೆ ನಿರಂತರ ಪ್ರಯತ್ನದಿಂದ ಮಾತ್ರ ಯಶಸ್ಸು ಸಿಗಬಲ್ಲದು. ಈ ಸ್ಪರ್ಧೆಯಲ್ಲಿ 20 ಮಹಿಳೆಯರು ಭಾಗವಹಿಸಿದ್ದು, ಮೂವರಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ವಿತರಿಸಿ ಉಳಿದವರಿಗೆ ಸಮಾಧಾನಕರ ಬಹುಮಾನಗಳನ್ನು ವಿತರಿಸಲಾಯಿತು. ತೀರ್ಪುಗಾರರಾಗಿ ಆದಿಲಕ್ಷ್ಮಮ್ಮ, ಪುಷ್ಪ, ವಿಜಯಲಕ್ಷ್ಮಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ನಿತ್ಯ ಭಾಸ್ಕರ್, ಬಾಲಕೃಷ್ಣ, ಸುಬ್ರಮಣಿ, ರಾಜೇಶ್, ಪುನೀತ್, ಶಶಿಕುಮಾರ್, ಮೋಹನ್, ಹರ್ಷ, ಧನಂಜಯ್ ಹಾಗೂ ಸ್ಥಳೀಯ ನಿವಾಸಿಗಳು ಹಾಜರಿದ್ದರು.
ಇಂದು ಜಗಜೀವನಪಾಳ್ಯ ದಯಾನಂದ ರಸ್ತೆಯ ಎಲ್ಲ ಮಹಿಳೆಯರು, ಯುವಕರು ಎಲ್ಲರೂ ಸೇರಿಕೊಂಡು ಇವತ್ತು ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಿದ್ವಿ. ಸೊ ಈ ರಂಗೋಲಿ ಸ್ಪರ್ಧೆಯಲ್ಲಿ ಸುಮಾರು ಒಂದು 19-20 ಜನ ಭಾಗವಹಿಸಿದ್ದಾರೆ. ಇದರಲ್ಲಿ ಈ ರಂಗೋಲಿ ಸ್ಪರ್ಧೆಯಲ್ಲಿ ಯಾರು ಚೆನ್ನಾಗಿ ಮಾಡಿದ್ದಾರೆ ಅಂತ ಕರೆಯೋದಕ್ಕೋಸ್ಕರ ನಾನು 3 ಜನ ಟೀಚರ್ಸ್ನ ಕರೆದಿದ್ದೆ, ಜಡ್ಜಸ್ ಆಗಿ ಇದಕ್ಕೆ ಬಹುಮಾನ ಕೊಡಬೇಕು ಅಂತ. ಸೊ ಅವರು ರಂಗಾರಸ್ತೆ ಶಾಲೆಯ ಆದಿಲಕ್ಷ್ಮಿ ಅವರು, ಮತ್ತು ರಾಚಲ್ ಸ್ಕೂಲ್ನ ಸುಷ್ಮಾ ಮೇಡಮ್ ಅವರು, ಮತ್ತು SFS ಸ್ಕೂಲ್ನ ವಿಜಯಲಕ್ಷ್ಮಿ ಮೇಡಮ್ ಅವರು. ಅವ್ರು 3 ಜನ ಬಂದು ಈ ರಂಗೋಲಿ ಸ್ಪರ್ಧೆಯಲ್ಲಿ ಒಂದು ಜಡ್ಜ್ಮೆಂಟ್ ಕೊಟ್ಟು ಚೆನ್ನಾಗಿ ಹಾಕಿರೋ ಎಲ್ಲರಿಗೂ ಬಹುಮಾನ ವಿತರಿಸಿರ್ತಾರೆ. ಆದರೆ ಚೆನ್ನಾಗಿ ಅಂತ ನನಗೆ ಗೊತ್ತಾಗಲ್ಲ ಯಾವ್ದು ಚೆನ್ನಾಗಿ ಚೆನ್ನಾಗಿಲ್ಲ ಅಂತ. ನನಗೆ ಹಾಕಿದವರೆಲ್ಲ ಚೆನ್ನಾಗಿ ಹಾಕಿದ್ದಾರೆ, ಯಾಕೆಂದರೆ ಹಾಕಿದವರೆಲ್ಲ ತುಂಬ ಇಂಟ್ರೆಸ್ಟ್ ಆಗಿ ನಾವು ಸ್ಪರ್ಧೆ ಮಾಡಬೇಕು ಅಂತ ಹಾಕಿದ್ದಾರೆ. ಹಾಕಿದ್ದಿದ್ರೆ ಸುಮಾರು ಒಂದು 100-150 ರಂಗೋಲಿ ಹಾಕ್ಬೋದಾಗಿತ್ತು. ನಾನು ಒಂದು 100 ಹಾಕ್ತಾರೆ ಅಂದ್ಕೊಂಡಿದ್ದೆ, ಪಾಪ ಅವ್ರಿಗೆ ಟೈಮ್ ಸಾಕಾಗಿಲ್ಲ. ಸೊ ನೆಕ್ಸ್ಟ್ ಇಯರು ಈ ರೋಡು, ಆ ರೋಡು, ಈ ರೋಡು ಎಲ್ಲನೂ ಹಾಕಿಸಿ ಇನ್ನೂ ಜಾಸ್ತಿ ದೊಡ್ಡ ದೊಡ್ಡ ಬಹುಮಾನನ ಕೊಡ್ತೀವಿ. ಸೊ ಅದಕ್ಕೆ ಎಲ್ಲರೂ ನೆಕ್ಸ್ಟ್ ಇಯರ್ ರೆಡಿ ಆಗಿದ್ದಾರೆ. ಸೊ ಈ ಒಂದು ಸ್ಪರ್ಧೆನ ಎಂ ಶ್ರೀನಿವಾಸನ್ ಅಭಿಮಾನಿ ಬಳಗ ಅವರ ವತಿಯಿಂದ ಮಾಡಿರ್ತೀವಿ. So first prize, second prize, third prize ಆಗಿ ಒಂದೊಂದು ಶೀಲ್ಡು ಮತ್ತು ಕ್ಯಾಶ್ ಮನಿ ಕೂಡ ಅವರಿಗೆ ಕೊಟ್ಟಿರ್ತೀವಿ. ಮತ್ತು ಇದರಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಪ್ರೋತ್ಸಾಹವಾಗಿ ನಾವು ಒಂದು ಕ್ಯಾಶ್ ಮನಿನ ಕೊಟ್ಟಿರ್ತೀವಿ. ಈ ಇವತ್ತು ಶ್ರೀನಿವಾಸನ್ನವರು ಇದ್ದಾಗ ನಾವು ಪ್ರತಿಯೊಂದು ಅವ್ರ ಮೇಲೆ ಡಿಪೆಂಡ್ ಆಗ್ತಾ ಇದ್ವಿ. ಆದರೆ ಇವತ್ತು ಅವ್ರು ಇಲ್ಲದೆ ಇರೋವಾಗ ಕೂಡ ಎಲ್ಲರನ್ನೂ ಒಂದು ಒಗ್ಗಟ್ಟಾಗಿ ಇಡಬೇಕು. ನಾವು ಇಂದು ಕೂಡ ಅವರ ಒಂದು ಆಶಯದಂತೆ ಅವರಿಗೆ ಜಗಜೀವನಪಾಳ್ಯ ದಯಾನಂದ ರೋಡು ಇಡೀ ಶ್ರೀನಿವಾಸಪುರದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳ ಬಗ್ಗೆ ತುಂಬ ಅಭಿಮಾನ ಇತ್ತು. ಸೊ ಎಲ್ಲರೂ ಅವರಿದ್ದಾಗ ಹೇಗೆ ಒಗ್ಗಟ್ಟಾಗಿದ್ರೋ ಇನ್ನು ಮುಂದೆ ಕೂಡ ಅವರಿದ್ದಾರೆ ನಮ್ಮ ಜೊತೆಯಲ್ಲಿ. ಸೊ ಆ ಒಗ್ಗಟ್ಟನ್ನು ನೀವೆಲ್ಲರೂ ಪ್ರದರ್ಶನ ಮಾಡ್ತಾ ಇರೋದ್ರಿಂದ ನನಗೆ ತುಂಬ ಸಂತೋಷ ಆಗಿದೆ. ಅವರ ಒಂದು ಶ್ರೀನಿವಾಸನ್ನವರ ಮನಸ್ಸು, ಪ್ರಾಣ, ಆಸೆ ಎಲ್ಲ ಇಲ್ಲೇ ಇದೆ. ಸೊ ನೀವೆಲ್ಲರೂ ಎಷ್ಟು ಚೆನ್ನಾಗಿ ಒಗ್ಗಟ್ಟಾಗಿರ್ತೀರೋ ಅವರ ಆತ್ಮಕ್ಕೆ, ಅವರ ಮನಸ್ಸಿಗೆ ಕೂಡ ಅಷ್ಟೇ ಸಂತೋಷ ಆಗುತ್ತೆ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಎಲ್ಲರೂ ಹೀಗೆ ನಮಗೆ ಸಹಕರಿಸಬೇಕು ಅಂತ ವಿನಂತಿಸ್ತೇನೆ. ಭಾಗವಹಿಸಿದಂಥ ಎಲ್ಲರಿಗೂ, ಆಚರಣೆ ಮಾಡೋದಕ್ಕೆ ಎಲ್ಲ ಸಹಕಾರ ಕೊಟ್ಟಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.